ಕಾಂಗ್ರೆಸ್ನಲ್ಲಿ ಸಿಎಂ ವರ್ಸಸ್ ಡಿಸಿಎಂ ಶೀತಲ ಸಮರ ನಡೀತಾ ಇದೆ. ಒದ್ದು ಗದ್ದುಗೆ ಪಡೆಯುವ ಮಾತು ಯಾಕಾಡಿದ್ರು dk shivakumar? DCM dk shivakumar ವಿರುದ್ಧ ಈಗ ಹಾಗಾದ್ರೆ ಸಿಎಂ ಆಪ್ತರು ತಿರುಗಿ ಬೀಳ್ತಾರಾ? ಒಂದು ಮಾತನ್ನ ಹೇಳಿದ್ರು ಎಸ್.ಎಂ. ಕೃಷ್ಣ ಅವರು ಇಹಲೋಕವನ್ನ ತ್ಯಜಿಸಿದ ಸಂದರ್ಭದಲ್ಲಿ dk shivakumar ಅವರು ಒಂದು ಮಾತು ಬಂತು, ಅಲ್ಲಿ ಒದ್ದು ಗದ್ದುಗೆಯನ್ನ ಕಿತ್ಕೋಬೇಕು ಅನ್ನುವಂತ ಒಂದು ಮಾತು ಬಂತು. ಆ ಮಾತಿನಿಂದಾಗಿ ಈಗ ಮುಖ್ಯಮಂತ್ರಿಗಳ ಆಪ್ತರು ಡಿಕೆಶಿ ವಿರುದ್ಧ ತಿರುಗಿ ಬೀಳ್ತಾರಾ? ಒಂದು ಮಾತು 108 ನಾಯಕರ ನೆತ್ತಿಗೇರಿದ ಸಿಟ್ಟು.
ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ಕಾಂಗ್ರೆಸ್ ನಾಯಕರು ಶೇಕ್ ಆಗಿದ್ದಾರೆ. ಡಿಕೆಶಿ ಕೊಟ್ಟಂತಹ ಒಂದು ಒದ್ದು ಕಿತ್ತೊಗಿಬೇಕು ಅನ್ನುವಂತಹ ಹೇಳಿಕೆ siddaramaiah ಬಣವನ್ನ ಕೆರಳಿಸಿದೆ. ಸಿಎಂ ಮುಂದೆ ತಮ್ಮ ಕೋಪತಾಪವನ್ನ ಪ್ರದರ್ಶನ ಮಾಡಿದ್ದಾರೆ.
ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ.
ಡಿಸಿಎಂ dk shivakumar ಹೇಳಿದ ಮಾತನ್ನ ಕೇಳಿದ್ರಲ್ಲ, ಅಧಿಕಾರ ಬೇಕು ಅಂದ್ರೆ ಒದ್ದು ತಗೋಬೇಕು ಅನ್ನೋ ಮಾತಿಗೆ ಇಡೀ ಕಲಾಪವೇ ಕೇಕೆ ಹಾಕ್ತು. ಡಿಕೆಶಿ ಆಡಿದ ಇದೇ ಮಾತು ಈಗ ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ನಾಂದಿ ಹಾಡಿದೆ. CM Siddaramaiah, DCM DK Shivakumar ನಡುವೆ ಕೋಲ್ಡ್ ವಾರ್ ಸದ್ದು ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ಒದ್ದು ಕಿತ್ತುಕೊಳ್ಳುವ ವಾರ್, ಅಂತರ್ಯುದ್ಧಕ್ಕೆ ಅಂಕಿತ ಹಾಕಿದ್ರ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಸಿಎಂ ಕುರ್ಚಿ ಮೇಲೆ ಡಿಕೆಶಿ ಟವಲ್ ಹಾಕಿರೋದು ಹೊಸದೇನಲ್ಲ. ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆಶಿ ಅಂತ ಘೋಷಣೆ ಕೂಗಿದ್ದು, ಇದಕ್ಕೆ ಸಿಎಂ ಟೀಮ್ ವ್ಯಾಘ್ರವಾಗುವುದು ನಡೀತಾನೇ ಇದೆ. ಇದರ ಮಧ್ಯೆ ಅಧಿಕಾರ ಒದ್ದು ಕಿತ್ಕೊಳ್ಬೇಕು ಅನ್ನೋ ಡಿಕೆಶಿ ಹೇಳಿಕೆ ವಿರುದ್ಧ ಸಿಎಂ siddaramaiah ಆಪ್ತರು ನಿಗಿ ನಿಗಿಯಾಗಿದ್ದಾರೆ. ಮುಖ್ಯಮಂತ್ರಿ ಗದ್ದುಗೆ ಬೇಕು ಅಂದ್ರೆ ಒದ್ದು ತಗೊಳ್ಬೇಕು ಅನ್ನೋ ಡಿಸಿಎಂ ಡಿಕೆಶಿ ಹೇಳಿಕೆ ದುರಹಂಕಾರದ ಪರಮಾವಧಿ. ಕಲಾಪದಲ್ಲಿ ಇಂಥ ಹೇಳಿಕೆ ಕೊಡೋ ಅಗತ್ಯ ಇರಲಿಲ್ಲ. ಡಿಕೆಶಿ ಹೇಳಿಕೆ ಬೇರೆಯ ಸಂದೇಶ ಕಳಿಸುತ್ತೆ ಅಂತ ಸಿಎಂ ಸಮ್ಮುಖದಲ್ಲಿ siddaramaiah ಆಪ್ತರು ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. Basavaraj, political bureau, Republic Kannada.
Tirupati laddu ವಿವಾದದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಸಿಬಿಐ ಅಧಿಕಾರಿಗಳನ್ನ ಒಳಗೊಂಡಂತಹ ವಿಶೇಷ.
ಕಾಂಗ್ರೆಸ್ನಲ್ಲಿ ಸಿಎಂ ವರ್ಸಸ್ ಡಿಸಿಎಂ ಶೀತಲ ಸಮರ ನಡೀತಾ ಇದೆ. ಒದ್ದು ಗದ್ದುಗೆ ಪಡೆಯುವ ಮಾತು ಯಾಕಾಡಿದ್ರು dk shivakumar? DCM dk shivakumar ವಿರುದ್ಧ ಈಗ ಹಾಗಾದ್ರೆ ಸಿಎಂ ಆಪ್ತರು ತಿರುಗಿ ಬೀಳ್ತಾರಾ? ಒಂದು ಮಾತನ್ನ ಹೇಳಿದ್ರು ಎಸ್ ಎಂ ಕೃಷ್ಣ ಅವರು ಇಹಲೋಕವನ್ನ ತ್ಯಜಿಸಿದ ಸಂದರ್ಭದಲ್ಲಿ dk shivakumar ಅವರು ಒಂದು ಮಾತು ಬಂತು, ಅಲ್ಲಿ ಒದ್ದು ಗದ್ದುಗೆಯನ್ನ ಕಿತ್ಕೋಬೇಕು ಅನ್ನುವಂತ ಒಂದು ಮಾತು ಬಂತು. ಆ ಮಾತಿನಿಂದಾಗಿ ಈಗ ಮುಖ್ಯಮಂತ್ರಿಗಳ ಆಪ್ತರು ಡಿಕೆಶಿ ವಿರುದ್ಧ ತಿರುಗಿ ಬೀಳ್ತಾರಾ? ಒಂದು ಮಾತು 108 ನಾಯಕರ ನೆತ್ತಿಗೇರಿದ ಸಿಟ್ಟು.
ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ಕಾಂಗ್ರೆಸ್ ನಾಯಕರು ಶೇಕ್ ಆಗಿದ್ದಾರೆ. ಡಿಕೆಶಿ ಕೊಟ್ಟಂತಹ ಒಂದು ಒದ್ದು ಕಿತ್ತೊಗಿಬೇಕು ಅನ್ನುವಂತಹ ಹೇಳಿಕೆ siddaramaiah ಬಣವನ್ನ ಕೆರಳಿಸಿದೆ. ಸಿಎಂ ಮುಂದೆ ತಮ್ಮ ಕೋಪತಾಪವನ್ನ ಪ್ರದರ್ಶನ ಮಾಡಿದ್ದಾರೆ.
ಒದ್ದು ಕಿತ್ಕೋಬೇಕು ಅಂತ. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ.
ಡಿಸಿಎಂ dk shivakumar ಹೇಳಿದ ಮಾತನ್ನ ಕೇಳಿದ್ರಲ್ಲ, ಅಧಿಕಾರ ಬೇಕು ಅಂದ್ರೆ ಒದ್ದು ತಗೋಬೇಕು ಅನ್ನೋ ಮಾತಿಗೆ ಇಡೀ ಕಲಾಪವೇ ಕೇಕೆ ಹಾಕ್ತು. ಡಿಕೆಶಿ ಆಡಿದ ಇದೇ ಮಾತು ಈಗ ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ನಾಂದಿ ಹಾಡಿದೆ. ಸಿಎಂ siddaramaiah, ಡಿಸಿಎಂ dk shivakumar ನಡುವೆ ಕೋಲ್ಡ್ ವಾರ್ ಸದ್ದು ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ಒದ್ದು ಕಿತ್ತುಕೊಳ್ಳುವ ವಾರ್, ಅಂತರ್ಯುದ್ಧಕ್ಕೆ ಅಂಕಿತ ಹಾಕಿದ್ರ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಸಿಎಂ ಕುರ್ಚಿ ಮೇಲೆ ಡಿಕೆಶಿ ಟವಲ್ ಹಾಕಿರೋದು ಹೊಸದೇನಲ್ಲ. ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆಶಿ ಅಂತ ಘೋಷಣೆ ಕೂಗಿದ್ದು, ಇದಕ್ಕೆ ಸಿಎಂ ಟೀಮ್ ವ್ಯಾಘ್ರವಾಗುವುದು ನಡೀತಾನೇ ಇದೆ. ಇದರ ಮಧ್ಯೆ ಅಧಿಕಾರ ಒದ್ದು ಕಿತ್ಕೊಳ್ಬೇಕು ಅನ್ನೋ ಡಿಕೆಶಿ ಹೇಳಿಕೆ ವಿರುದ್ಧ ಸಿಎಂ siddaramaiah ಆಪ್ತರು ನಿಗಿ ನಿಗಿಯಾಗಿದ್ದಾರೆ. ಮುಖ್ಯಮಂತ್ರಿ ಗದ್ದುಗೆ ಬೇಕು ಅಂದ್ರೆ ಒದ್ದು ತಗೊಳ್ಬೇಕು ಅನ್ನೋ ಡಿಸಿಎಂ ಡಿಕೆಶಿ ಹೇಳಿಕೆ ದುರಹಂಕಾರದ ಪರಮಾವಧಿ. ಕಲಾಪದಲ್ಲಿ ಇಂಥ ಹೇಳಿಕೆ ಕೊಡೋ ಅಗತ್ಯ ಇರಲಿಲ್ಲ. ಡಿಕೆಶಿ ಹೇಳಿಕೆ ಬೇರೆಯ ಸಂದೇಶ ಕಳಿಸುತ್ತೆ ಅಂತ ಸಿಎಂ ಸಮ್ಮುಖದಲ್ಲಿ siddaramaiah ಆಪ್ತರು ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. Basavaraj, political bureau, Republic Kannada.
ತಿರುಪತಿ ಲಡ್ಡು ವಿವಾದದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಸಿಬಿಐ ಅಧಿಕಾರಿಗಳನ್ನ ಒಳಗೊಂಡಂತಹ ವಿಶೇಷ
ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ಕಾಂಗ್ರೆಸ್ ನಾಯಕರು ಶೇಕ್ ಆಗಿದ್ದಾರೆ. ಡಿಕೆಶಿ ಕೊಟ್ಟಂತಹ ಒಂದು ಒದ್ದು ಕಿತ್ತೊಗಿಬೇಕು ಅನ್ನುವಂತಹ ಹೇಳಿಕೆ siddaramaiah ಬಣವನ್ನ ಕೆರಳಿಸಿದೆ. ಸಿಎಂ ಮುಂದೆ ತಮ್ಮ ಕೋಪತಾಪವನ್ನ ಪ್ರದರ್ಶನ ಮಾಡಿದ್ದಾರೆ.
ಒದ್ದು ಕಿತ್ಕೋಬೇಕು ಅಂತ. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ.
ಡಿಸಿಎಂ dk shivakumar ಹೇಳಿದ ಮಾತನ್ನ ಕೇಳಿದ್ರಲ್ಲ, ಅಧಿಕಾರ ಬೇಕು ಅಂದ್ರೆ ಒದ್ದು ತಗೋಬೇಕು ಅನ್ನೋ ಮಾತಿಗೆ ಇಡೀ ಕಲಾಪವೇ ಕೇಕೆ ಹಾಕ್ತು. ಡಿಕೆಶಿ ಆಡಿದ ಇದೇ ಮಾತು ಈಗ ಕಾಂಗ್ರೆಸ್ನಲ್ಲಿ ಶೀತಲ ಸಮರಕ್ಕೆ ನಾಂದಿ ಹಾಡಿದೆ. CM Siddaramaiah, DCM DK Shivakumar ನಡುವೆ ಕೋಲ್ಡ್ ವಾರ್ ಸದ್ದು ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ಒದ್ದು ಕಿತ್ತುಕೊಳ್ಳುವ ವಾರ್, ಅಂತರ್ಯುದ್ಧಕ್ಕೆ ಅಂಕಿತ ಹಾಕಿದ್ರ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ. ಸಿಎಂ ಕುರ್ಚಿ ಮೇಲೆ ಡಿಕೆಶಿ ಟವಲ್ ಹಾಕಿರೋದು ಹೊಸದೇನಲ್ಲ. ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆಶಿ ಅಂತ ಘೋಷಣೆ ಕೂಗಿದ್ದು, ಇದಕ್ಕೆ ಸಿಎಂ ಟೀಮ್ ವ್ಯಾಘ್ರವಾಗೋದು ನಡೀತಾನೇ ಇದೆ. ಇದರ ಮಧ್ಯೆ ಅಧಿಕಾರ ಒದ್ದು ಕಿತ್ಕೊಳ್ಬೇಕು ಅನ್ನೋ ಡಿಕೆಶಿ ಹೇಳಿಕೆ ವಿರುದ್ಧ ಸಿಎಂ siddaramaiah ಆಪ್ತರು ನಿಗಿ ನಿಗಿಯಾಗಿದ್ದಾರೆ. ಮುಖ್ಯಮಂತ್ರಿ ಗದ್ದುಗೆ ಬೇಕು ಅಂದ್ರೆ ಒದ್ದು ತಗೊಳ್ಬೇಕು ಅನ್ನೋ ಡಿಸಿಎಂ ಡಿಕೆಶಿ ಹೇಳಿಕೆ ದುರಹಂಕಾರದ ಪರಮಾವಧಿ. ಕಲಾಪದಲ್ಲಿ ಇಂಥ ಹೇಳಿಕೆ ಕೊಡೋ ಅಗತ್ಯ ಇರಲಿಲ್ಲ. ಡಿಕೆಶಿ ಹೇಳಿಕೆ ಬೇರೆಯ ಸಂದೇಶ ಕಳಿಸುತ್ತೆ ಅಂತ ಸಿಎಂ ಸಮ್ಮುಖದಲ್ಲಿ siddaramaiah ಆಪ್ತರು ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. Basavaraj, political bureau, Republic Kannada.
Tirupati laddu ವಿವಾದದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಸಿಬಿಐ ಅಧಿಕಾರಿಗಳನ್ನ ಒಳಗೊಂಡಂತಹ ವಿಶೇಷ.